बोलो बजरंग बली की जय!
ಜೈ ಶ್ರೀರಾಮ್!
ನಾ ಹೇಳಿದ್ನಲ್ಲ ಸ್ನೇಹಿತರೆ, ಇವರ ನೋಡಿ ಇವತ್ತು ಬೆಳಗ್ಗೆ ಬೆಳಗ್ಗೆನೆ 25 ಕೆಜಿ ಅಕ್ಕಿ ಪ್ಯಾಕೆಟ್ ಇರ್ಬೋದು. ಯಾವ ರೀ ಸರ್ ನಿಮ್ಮದು?
ಬೆನ್ನೂರು ರೀ, ಕಾರಟಗಿ ತಾಲೂಕು ಬೆನ್ನೂರು.
ಹೌದಾ? ಇದು ಅಕ್ಕಿ ಪ್ಯಾಕೆಟ್ 25 ಕೆಜಿ ಇದೆಯಾ ಸರ್?
ಹ್ಞೂ, 25 ಕೆಜಿ ಐತ್ರಿ.
ಎಷ್ಟು ವರ್ಷ ಆಯ್ತು ಸರ್ ಇದು ಆಂಜನೇಯದ್ರಿ ನೀವು ಕೊಡೋದಕ್ಕೆ?
ಇದು ಎರಡನೇ ತೋಡ ನೋಡ್ರಿ ಕೊಡೋದು ನಾವು.
ಹೌದಾ? ಸ್ವಲ್ಪ ಜಿಗ್ದು ಮಾಡ್ರಿ ಸರ್, ವಾಯ್ಸ್ ಬರಗಲ್ಲ ಇಲ್ಲಿ.
ಎರಡನೇ ತೋಡ ನೋಡ್ರಿ ನಾವು ಕೊಡೋದು.
ಹೌದಾ? ನೀವು ಆಂಜನೇಯದ್ರಿಗೆ ಕೊಡ್ಬೇಕಂತ ಏನೋ ಬೇಡಿಕೆ ಅಂದ್ರೆ ಏನೋ ಹೆಂಗ ಸರ್ ನೀವು ಇಲ್ಲಿ ಅಕ್ಕಿ ಪ್ಯಾಕೆಟ್ ತಗೊಂಡು ಕೊಡಕತ್ತೀರ?
ಹೋಗೋ ಜನರಿಗೆ ಆಶೀರ್ವಾದದಿಂದ ಊಟದ ವ್ಯವಸ್ಥೆ ಇರ್ತಂತಂದು ಕೊಡಕತ್ತೀವಿ ಸರ. ನಮಗೆ ಒಳ್ಳೇದಾಗಕತ್ತೈತೆ ದೇವ್ರಿಗೆ.
ಹೌದಾ?
ದೇವ್ರ ದೇವದಿಂದ ಅದಕ್ಕಾಗಿ ಕೊಡಕತ್ತಿದ್ದೀವಿ ಸರ್.
ಸುಸ್ತಾಯ್ತೇನ್ರಿ ಸರ್? ಇಲ್ಲಿ ಬರೇ ಜನ ನಡೆಯೋದಕ್ಕೆ ಸುಸ್ತು ಅಂತಾರ, ನಿಮ್ಗೆ ಹೆಂಗಾಗ್ತದೆ?
ಸುಸ್ತಿಲ್ಲ ನೋಡ್ರಿ ಸರ್.
ಹೌದಾ?
ನಿಂದಿರ್ಲಾರಂಗ ಹೋಗ್ಬೋದು ಸರ್ ನಾವು, ನಿಂದಿರ್ಲಾರಂಗ ಹೋಗ್ತೀವಿ ನಾವು.
ಹೌದಾ?
ಇಲ್ಲಿ ಅಕ್ಕಿ ಪ್ಯಾಕೆಟ್ ಇಳಿಸಲ್ಲ. ನಮಗೆ ಒತ್ತ ಮೇಲೆ ಕಾಲು ನೋವು, ಮೈ ಕೈ ನೋವು ಯಾವ್ದ್ಯಾವ್ದಿಲ್ಲ ಸರ್ ನಮಗೆ.
ಹೌದಾ?
ಹ್ಞೂ, ಚೆನ್ನಾಗಿ ನಮಗೆ ಆರೋಗ್ಯದಿಂದ ದೇವರು ಕಾಪಾಡಕತ್ತಿದ್ದಾನೆ.
ಹೌದಾ? ನೀವು ಎಲ್ಲಿ ಅಕ್ಕಿ ಪ್ಯಾಕೆಟ್ ಅದು ಅಂಗಡಿಯಲ್ಲಿ ತರ್ತೀರ? ನೀವು ರೈತರಾಗಿ ಬೆಳೆದ್ವಾ ಇವು?
ರೈತರಾಗಿ ಬೆಳೆದಿದ್ವಿ ಸರ್.
ಹೌದಾ?
ನಾವು ಬೆಳೆ ಬೆಳೆನ ಒಂದು ಪ್ಯಾಕೆಟ್ ಅಕ್ಕಿ 25 ಕೆಜಿ ಹಾಕ್ತೀವಿ ಸರ್.
ಹೌದಾ? ಸುಖ ಕೊಟ್ಟನ ನಿಮ್ಗೆ ಒಳ್ಳೇದು?
ಕೊಟ್ಟಿದ್ದಾನೆ ಸರ್ ನಮಗೆ.
ಅದಕ್ಕೋಸ್ಕರ ಈ ಥರ ಮಾಡ್ಕತ್ತೀರ?
ಹ್ಞೂ ಸರ್.
ಆಯ್ತು ನೋಡಿ ಸರ್, ನಿಮ್ಗೆ ವಜಾ ಹಂಗೈತೆ, ಮುಂದೆ ಮಾತಾಡೋಣ.
ಒಂದ್ ಸೈಡ್ ಆಗ್ರಿ.
<laughs> ಸರ, ಇವಾಗ ಬಂದ್ರೆ ನಾವು ಲೇಟ್ ಆಯ್ತು ಸರ, ನಮ್ಮಿಂದ ಬರೋದ್ರಾಗ ನೀವು.
ನೀವು ಬರೋದು ಲೇಟ್ ಆಯ್ತ್ರಿ, ನಾವು ಫಾಸ್ಟ್ ಬಂದ್ಬಿಟ್ವಿ.
ಬರ್ರಿ ಬರ್ರಿ ಸರ್, ಏನು ದರ್ಶನ ಮಾಡ್ಕೊಂಡ ಬರ್ರಿ ಸರ್.
ಅಲ್ಲೇ ಅಲ್ದ ಮೆಲಕ್ ಬಂದ್ವಿ, ದಾವಾಸ್ ಬಂದ್ವಿ. ಇಲ್ಲೇ ಅಲ್ದ ಒಂದು ಸ್ವಲ್ಪ ದರ್ಶನ ತಗೊಳೋ ಸಲುವಾಗಿ ಮೆಲಕ್ ಹೋಗ್ತೀವಿ.
ಈಗ ನಮ್ಮ ಭತ್ತದ ನಾಡು ಗಂಗಾವತಿ ಅಂತ ಫೇಮಸ್ ಆಗೈತಿ. ಇದೇ ಥರ ರೈತರು ಎಲ್ಲರೂ ಅಕ್ಕಿ ಪ್ಯಾಕೆಟ್ ಆಂಜನೇಯದ್ರಿಗೆ ಕೊಡಂಗ ಆಗ್ಬೇಕಂಬುದು ನಮ್ಮ ಅಭಿಪ್ರಾಯ ಐತಿ. ನಿಮ್ದು ಏನು ಹೇಳ್ತೀರಿ?
ನಮಗೆ ಅದೇನೈತೆ ಸರ್, ನಮಗೆ ಬರೋಂಥ ಭಕ್ತಾದಿಗಳು ಅಲ್ಲೇ ಅಲ್ದ ನಡ್ಕಂತ ವನವಾಸ ಉಪವಾಸ ಆಗಿ ಬರ್ತಿರ್ತಾರೆ ಒಪ್ಪತ್ತಾಗಿ, ಅವರಿಗೆ ಹೆಲ್ಪ್ ಆಗ್ಲಂತ ನಾವು ಈ ಥರ ಮಾಡಕತ್ತಿದ್ದೀವಿ ಸರ್.
ಹೌದಾ? ಆಯ್ತು ರೀ ಹಂಗಾರ.
ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಆಂಜನೇಯ. ಜೈ ಆಂಜನೇಯ.
How how.